Hi friends, welcome back to my channel. Friends, ನಾನು ಇವತ್ತು ಬಂದ್ಬಿಟ್ಟು ನಮ್ಮ ಮನೇಲಿ ರಾಯರ ಪೂಜೆದು ನಾನು ಇವತ್ತು ವಿಡಿಯೋ ಹಾಕಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ವಾರ ವಾರ ಗುರುವಾರ, ಇವಾಗ ಈ ವಾರದಿಂದ 7 ವಾರ ರಾಯರದು ವ್ರತ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅನುಷ್ಠಾನ ವ್ರತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ 7 ಗುರುವಾರ. ನಾನು ಯಾವ ಥರ ಮಾಡ್ತೀನಿ 7 ಗುರುವಾರ ನಾನು ತಿಳಿದಿರೋ ಮಟ್ಟಿಗೆ, ಬಟ್ ನಾನು ಕೆಲವೊಂದು ವಿಡಿಯೋಗಳು ನೋಡ್ಬಿಟ್ಟೇನೆ ನಾನು ಮಾಡಬೇಕು ಅಂತ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನಂದು ಯಾವುದೋ ಒಂದು ಕೆಲಸ ಆಗಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಅನುಷ್ಠಾನ ಮಾಡಿ ನಾನು ವ್ರತ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದು ಯಾವ ಥರ ಬರುತ್ತೆ ವಾರ ವಾರ, ನನಗೆ ಯಾವ ಥರ ರಾಯರು ಎಷ್ಟು ವಾರದಲ್ಲಿ ನನಗೆ ಅದು ಕರುಣೆ ತೋರಿಸಿದ್ರು, ಕರುಣೆ ನನಗೆ ಒಳ್ಳೇದಾಯಿತು, ನನಗೆ ವ್ರತದ್ದು ಫಲ ಸಿಕ್ತು ಅನ್ನೋದನ್ನು ನಾನು ಇನ್ನು ಮುಂದೆ ವಿಡಿಯೋಗಳಲ್ಲಿ ಹೆಚ್ಚೆಚ್ಚು ವಿಡಿಯೋ ರಾಯರದು ಪೂಜೆದೇ ಬರುತ್ತೆ. ರಾಯರನ್ನ ನಂಬಿದ ಮೇಲೆ ಯಾವತ್ತೂ ನಮ್ಮನ್ನ ಕೈ ಬಿಡಲ್ಲ ಅಂತಲೇ ನಾನು ಹೇಳ್ತೀನಿ. ಆಲ್ರೆಡಿ ನಾನು ಫಸ್ಟ್ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಅದು ಬಂದ್ಬಿಟ್ಟು ನರಸಿಂಹಸ್ವಾಮಿ ದೇವಸ್ಥಾನದ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಇವಾಗ ರಾಯರದು ಈ ಪೂಜೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಪ್ರತಿಯೊಂದು ವಿಷಯನೂ ನನಗಾಗಿರೋ ಅದ್ಭುತಗಳು ಮತ್ತು ಅನುಭವಗಳು, ರಾಯರು ನನ್ನ ಜೀವನದಲ್ಲಿ ಮಾಡೋದಂತಹ ಕೆಲವೊಂದು ಪವಾಡಗಳನ್ನ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಮುಂದಕ್ಕೆ ಹೇಳ್ಕೊಳ್ತಾ ಹೋಗ್ತೀನಿ. ವಾರ ವಾರ ರಾಯರದು ವ್ರತ, ಅನುಷ್ಠಾನ ವ್ರತದ್ದು ನಿಮಗೆ ಗುರುವಾರದ್ದು ನಿಮಗೆ ವಿಡಿಯೋ ಬಂದೇ ಬರುತ್ತೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನಾನಿವಾಗ ಪೂಜೆ ಮಾಡ್ತಾ ಇರೋದು ಹಿಂದಿನ ದಿನ, ಬುಧವಾರ ಹಿಂದಿನ ದಿನವೇ ನಾನು ತಲೆಗೆಲ್ಲ ಸ್ನಾನ ಮಾಡಿ ಮತ್ತು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡು ಎಲ್ಲ ತೊಳ್ಕೊಬೇಕಾಗಿತ್ತು. ಯಾಕೆಂದರೆ ಬೆಳಗಿನ ಜಾವ 4 ಗಂಟೆಗೆ ಎದ್ದೇಳಬೇಕು, ಎದ್ದೇಳ್ಬಿಟ್ಟು ಬೇಗನೆ ಮಾಡಬೇಕು. 6 ಗಂಟೆ ಒಳಗಡೆ 5:30 ಅಷ್ಟರಲ್ಲಿ ಪೂಜೆ ಆಗಿರಬೇಕು ಗುರುವಾರ, ಬೆಳಗಿನ ಜಾವನೇ ಮಾಡೋ ಅಂಥದ್ದು. ಅದಕ್ಕಾಗಿ ನಾನು ಹಿಂದಿನ ದಿನವೇ, ಬುಧವಾರ ಹಿಂದಿನ ದಿನವೇ ನಾನೇನು ಮಾಡಿದೆ, ಬುಧವಾರ ಏನು ಮಾಡಿದೆ, ಪ್ರತಿಯೊಂದು ಹೂವು ತರೋದಾಗಲಿ, ಏನೇನು ಬೇಕು ಪೂಜೆಗೆ ಸಾಮಗ್ರಿಗಳು ಏನೇನು ಬೇಕು ಪ್ರತಿಯೊಂದು ತರೋದಾಗಲಿ ನಾನು ಅವತ್ತೇ ಮಾಡಿದೆ. ಒಂದು 3 ಗಂಟೆ ಹಂಗೆ ಸ್ನಾನ ಮಾಡಿಕೊಂಡು ನಾನು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿಕೊಂಡು, ಮತ್ತು ಹಾಲಲ್ಲಿ ಇಟ್ಟಿರೋದು ಇದು ಹಾಲಲ್ಲಿ ಒಂದು ಇಟ್ಟಿದ್ದೀನಿ ರಾಯರದು ಫೋಟೋ ಫ್ರೆಂಡ್ಸ್. ಇದು ಇಲ್ಲಿ ಈ ಫೋಟೋಗೇನೆ ನಾನು ಗುರುವಾರ ವ್ರತ ಮಾಡ್ತಾ ಇರೋದು. ನಾನು ಅನುಷ್ಠಾನ ವ್ರತ ಮಾಡ್ತಾಯಿದ್ದೀನಿ 7 ಗುರುವಾರ ಇಲ್ಲೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಕಡೆ ಇಡೋದು ಬೇಡ ಅಂತ ಅಂದ್ಬಿಟ್ಟು ಇದು ಹಾಲಲ್ಲಿ ಒಂದು ಇಟ್ಕೊಂಡಿದ್ದೀನಿ. ಹಾಲಲ್ಲೂ ಇರಬೇಕು ರಾಯರು ಅಂತ ನಾನು ಹಾಲಲ್ಲಿ ಒಂದು ಇಟ್ಕೊಂಡಿದ್ದೀನಿ. ಇನ್ನೊಂದು ಬಂದ್ಬಿಟ್ಟು ಮುಂದೆಗಡೆ ಒಂದು ರೂಮ್ ಇದೆ. ಮುಂದೆಗಡೆ ರೂಮಲ್ಲಿ ಬಂದ್ಬಿಟ್ಟು ನಾನು ಒಂದು ಚಿಕ್ಕದು ರೂಮ್ ಇದೆ, ದೇವ್ರ ಮನೆ ಥರ ಮಾಡಿದ್ದಾರೆ.
ಅದು ಬಾಗ್ಲತ್ರ ಡೋರ್ ಎಂಟ್ರಿ ಆದ ತಕ್ಷಣನೇ ಒಂದು ಚಿಕ್ಕದು ರೂಮ್ ಮಾಡಿದ್ದಾರೆ. ಅಲ್ಲಿ ಒಂದು ದೊಡ್ಡದು ಟೇಬಲ್ ಇಟ್ಕೊಂಡು ನಾನು ದೊಡ್ಡದು ರಾಯರ ಫೋಟೋ ಇಟ್ಕೊಂಡಿದ್ದೀನಿ. ಅಲ್ಲೂ ಪೂಜೆ ಮಾಡ್ತೀನಿ ಗುರುವಾರ ರಾಯರಿಗೆ. ನನ್ನ ಕೈಲಾದಷ್ಟು ನಾನು ಹೂವು ಹಾಕಿ ನಾನು ಮಾಡ್ತೀನಿ ಫ್ರೆಂಡ್ಸ್ ನಾನು. ಹಂಗಾಗಿ ನಾನು ಅಲ್ಲಿ ದೇವ್ರ ಮನೆಯಲ್ಲಿ ಅಲ್ಲಿ ದೇವ್ರ ಸಾಮಾನು, ಇಲ್ಲಿ ದೇವ್ರ ಸಾಮಾನು ಮತ್ತು ಫೋಟೋ ಎಲ್ಲ ಒರೆಸ್ಕೊಂಡು ಪ್ರತಿಯೊಂದೂ ನಾನು ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ನಾನು ಬುಧವಾರ ಹಿಂದಿನ ದಿನವೇ ಕ್ಲೀನ್ ಮಾಡ್ಕೊಂಡು ಎಲ್ಲನೂ ಇಟ್ಕೊಂಡೆ. ಗಂಧ ಎಲ್ಲ ಇಟ್ಕೊಂಡು ರಾಯರಿಗೆ ಆ ಫೋಟೋ ಈ ಫೋಟೋಗೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನು ಮಾತ್ರ ಎಲ್ಲ ತೊಳೆದಿಟ್ಕೊಂಡಿದ್ದೆ. ಅರಿಶಿನ ಕುಂಕುಮ ಏನೂ ಇಟ್ಕೊಂಡಿರಲಿಲ್ಲ, ಬೆಳಗ್ಗೆಗೆ ಇಟ್ಕೊಳ್ಳೋಣ ಅಂತ ಸುಮ್ಮನೆ ಅದೇ. ಹೂವು ಎಲ್ಲ ತೊಗೊಬಂದು ಕಟ್ಟಿ ನಾನು ತುಳಸಿ ಎಲ್ಲ ತೊಗೊಬಂದು ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಏನೇನು ಬೇಕು ಅಂತ ನನಗೆ ಕೆಲವೊಂದು ತಿಳಿದಿರೋಂಗೆ ನನಗೆ ಮನಸ್ಸಿಗೆ ಹೆಂಗೆ ಅಲ್ಲಿ ನೋಡ್ಬಿಟ್ಟು ಅದೇ ಥರ ತಿಳಿದಿರೋ ಮಟ್ಟಿಗೆ ನಾನು ಮಾಡಿದ್ದೀನಿ. ರಾಯರು ನನಗೆ ಪ್ರಸಾದ ಕೊಟ್ಟಿದ್ದಾರೆ, ನನ್ನ ಪೂಜೆಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ನಾನು ರಾಯರ ಹತ್ರ ಕೇಳಿಕೊಂಡೆ, ನನ್ನ ಪೂಜೆ ಒಪ್ಪಿಗೆ ಆದರೆ ರಾಯರೇ, ರಾಗಪ್ಪ ನನಗೆ ನಿಮಗೆ ನಮ್ಮ ಮನೇಲಿ ನಮಗೂ ಕಣ್ಬಿಟ್ಟು ನೋಡಿದ್ದೀರಾ, ನಮ್ಮ ಮನೇಲಿ ನೆಲೆಸಿದ್ದೀರಾ ಅಂದರೆ ನನ್ನ ಪೂಜೆ ಈ ವ್ರತ ನಿಮಗೆ ಇಷ್ಟ ಆಯಿತು ಅಂದರೆ ನನಗೆ ಹೆಂಗೆ ತಿಳಿದ ಮಟ್ಟಿಗೆ ನಾನು ಮಾಡಿದ್ದೀನಿ, ಒಪ್ಪಿಗೆ ಆದರೆ ನನಗೆ ಪ್ರಸಾದ ಕೊಡಿ ಅಂತ ರಾಯರ ಹತ್ರ ಕೇಳಿಕೊಂಡೆ. ಅದೇ ಥರ ನನಗೆ ಪ್ರಸಾದ ಕರುಣಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೂ ಒಂದು ನೆಕ್ಸ್ಟ್ ವಿಡಿಯೋದಲ್ಲೂ ಪ್ರಸಾದ ಆಗಿರೋದೆಲ್ಲ ಇದೆ. ನೆಕ್ಸ್ಟ್ ವಿಡಿಯೋದೆಲ್ಲ ನಾನು ಹಾಕ್ತಾ ನನ್ನ ಅನುಭವಗಳು, ಬಟ್ ನಾನು ಎಷ್ಟು ಕಷ್ಟಪಟ್ಟೆ ಮತ್ತು ರಾಯರು ನನ್ನ ಜೀವನದಲ್ಲಿ ಏನು ಅದ್ಭುತ ಮಾಡಿದ್ರು ಅಂತ ಎಲ್ಲ ನಾನು ಹೇಳ್ತೀನಿ ಫ್ರೆಂಡ್ಸ್ ಅಂತಲೇ ಹೇಳ್ತೀನಿ. ನಿಜವಾಗ್ಲೂ ನಾನು 4 ಗಂಟೆಗೆ ಎದ್ದು ನಾನು ನೋಡಿ ಹೂವು ಎಲ್ಲ ಮುಡಿಸ್ತಾ ಇದ್ದೀನಿ. ಇದು ಹಾಲಲ್ಲಿರೋ ಫೋಟೋ, ಇದು ರಾಯರದು. ಈ ಫೋಟೋಗೆ ನಾನು ವ್ರತ ಮಾಡ್ತಾ ಇರೋವಂಥದ್ದು, ಇದನ್ನ ಫೋಟೋ ಇಟ್ಬಿಟ್ಟು ಮಾಡ್ತಾ ಇರೋವಂಥದ್ದು. ಆಲ್ರೆಡಿ ಇದು ಹಾಲಲ್ಲಿ ಇರುತ್ತೆ. ನಾನು ಡೈಲಿ ಪೂಜೆ ಮಾಡ್ತೀನಿ, ಡೈಲಿ ರಾಯರಿಗೆ ದೀಪ ಹಚ್ತೀನಿ. ಡೈಲಿ ಒನ್ ಟೈಮ್ ಆದ್ರೂ, ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ಅಂದರೂ ಸಾಯಂಕಾಲನಾದರೂ ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ಮತ್ತು ಏಕಾದಶಿಯಲ್ಲಿ ತುಳಸಿ ಹಾಕಿ ಉಪವಾಸ ಇರಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಉಪವಾಸ ಇರಲ್ಲ, ಇರೋಕ್ಕಾಗಲ್ಲ ನನಗೆ. ಬೇಕಾದ್ರೆ ಒಪ್ಪತ್ತಿರ್ತೀನಿ, ನೈಟಲ್ಲೂ ಇರೋಕ್ಕಾಗಲ್ಲ, ಸಾಯಂಕಾಲವರೆಗೂ ಇರ್ತೀನಿ, ನೈಟಲ್ಲೆಲ್ಲ ಇರೋಕ್ಕಾಗಲ್ಲ. ಏಕಾದಶಿ ಉಪವಾಸ ಇರಲ್ಲ. ಬಟ್ ಉಪವಾಸ ಇಲ್ಲ ಅಂದ್ರೂ ನಾನು ತುಳಸಿ ಹಾಕಿ ಅವತ್ತು ಹೂವು ಹಾಕಲ್ಲ, ನಾನು ತುಳಸಿ ಹಾಕಿ ತುಪ್ಪದ ದೀಪ ಹಚ್ಚಿ ನಾನು ಮಾಡ್ತೀನಿ, ನಾನು ಪೂಜೆ ಮಾಡ್ತೀನಿ ನಾನು ಫ್ರೆಂಡ್ಸ್. ನಿಜವಾಗ್ಲೂ ಇದು ಅದ್ಭುತ ಅಂತಲೇ ನಾನು ಹೇಳ್ಬೋದು. ರಾಯರನ್ನ ನಂಬಿದವ್ರು ಯಾರೂ ಮೋಸ ಆಗಲ್ಲ. ಮಕ್ಕಳಾಗದೇ ಇರೋರ್ಗೂ ರಾಯರು ಕರುಣಿಸ್ತಾರೆ. ಎಷ್ಟು ಎಷ್ಟು ಪವಾಡ, ಎಷ್ಟು ಎಷ್ಟು ಅದ್ಭುತ ಮಾಡ್ತಾ ಇದ್ದಾರೆ ಅಂದರೆ ಹೇಳೋಕ್ಕೇ ಎರಡು ಮಾತಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ ಅಂತಲೇ ಹೇಳ್ಬೋದು. ನಾನು ಒಂದು ವರ್ಷದ ಮೇಲೆ ಆಯಿತು ನಾ ರಾಯರನ್ನ ನಂಬಿ. ನಾನು ವಿಜಯನಗರ 5th ಬ್ಲಾಕಲ್ಲಿ, ವಿಜಯನಗರ ಅಲ್ಲ ಸಾರಿ ಫ್ರೆಂಡ್ಸ್, ಜಯನಗರ 5th ಬ್ಲಾಕಲ್ಲಿ ನಾನು ಹೋಗ್ತಾ ಇದ್ದೆ ಗುರುವಾರ. ನಾನು ರಾಯರನ್ನ ನಂಬಿದ ಮೇಲೆ ಮನೇಲಿ ನಾನು ಚಿಕ್ಕದೊಂದು ಫೋಟೋ ತೊಗೊಂಬಂದು ಇಟ್ಕೊಂಡಿದ್ದೆ ರಾಯರದು. ಇಲ್ಲಿ ಕೆಳಗಡೆ ಇದೆ ನೋಡಿ, ಕೃಷ್ಣನ ಇಟ್ಕೊಂಡಿರೋಂದು. ಅದು ಸ್ಟಾರ್ಟಿಂಗಲ್ಲಿ ತೊಗೊಂಬಂದು ಇಟ್ಕೊಂಡೆ ನಾನು. ಇಟ್ಕೊಂಡಾದಮೇಲೆ ನನಗೆ ರಾಯರು ನಾವು ಯಾವ್ಯಾವ ಈ ಜನ್ಮದಲ್ಲೇ ನಾವು ಯಾರ್ಯಾರಿಗೆ ಏನೇನು ಪಾಪ ಕರ್ಮ ಮಾಡಿದ್ದೀವೋ ಅದೆಲ್ಲ ತೀರಿಸ್ಕೊಳ್ಬೇಕು. ತೀರಿಸ್ಕೊಂಡಿಲ್ಲ ಅಂತಂದರೆ ನಮ್ದೇನು ಪಾಪ ಕರ್ಮ ಎಲ್ಲ ಇದೆಯಾ, ನಾವು ಯಾರ್ಯಾರಿಗೆ ಏನೇನು ಮಾಡಿದ್ದೀವಿ ಅದು ತೀರಿಸ್ಕೊಳ್ಳೋವರೆಗೂ ರಾಯರು ನಮಗೆ ಕೊಟ್ಟು ಕಷ್ಟ ಕೊಟ್ಟು ನೋಡ್ತಾರೆ. ಸಹಿಸ್ಕೊಳಕ್ಕಾಗದಿರೋ ಅಷ್ಟು ಕಷ್ಟ ಕೊಡ್ತಾರೆ. ಮಗಳು ತಡ್ಕೋತಾಳ, ಈ ಮಗಳು ಸಹಿಸ್ತಾಳ ಈ ಕಷ್ಟ ಎಲ್ಲನೂ ಅಂತ ರಾಯರು ಆ ಕಷ್ಟಗಳೆಲ್ಲ ಕೊಟ್ಟೇ ಕೊಡ್ತಾರೆ ಫ್ರೆಂಡ್ಸ್. ಅದನ್ನೆಲ್ಲ ಎದುರಿಸ್ಬೇಕು, ಸಹಿಸ್ಕೋಬೇಕು. ತಡ್ಕೊಳಕ್ಕಾಗದಿರೋಷ್ಟು ಕಷ್ಟ ನಮಗೆ ರಾಯರು ಕೊಟ್ಟೇ ಕೊಡ್ತಾರೆ. ಆಮೇಲೆ ಕಷ್ಟ ಕೊಟ್ಟ ಮೇಲೆ ಒಂದು ಸಲ ನಮ್ಮ ಕಡೆ ಕಣ್ಬಿಟ್ಟು ನಮಗೆ ಸುಖ ಕೊಟ್ಟು ಒಂದು ಕಡೆ ನಮ್ಮ ಕೈ ಹಿಡಿದು ಮೇಲೆ ಎತ್ತಿದ್ರು ಅಂದರೆ ಯಾವುದೇ ಕಾರಣಕ್ಕೂ ಯಾವ ಶತ್ರುಗಳು ಯಾರೇ ಆಗಲಿ, ನಮ್ಗೆ ದ್ವೇಷ ಮಾಡೋರು, ನಮ್ಗೆ ಯಾರು ಮಾಡ್ತಾರೆ ಮಾಟ ಮದ್ದು ಮಾಡೋರೇ ಆಗಲಿ, ಪ್ರತಿಯೊಂದು ದ್ರೋಹ ಬಗೆಯವರು ನಮ್ಮನ್ನ ಕೆಳಗಡೆ ತಳ್ಳಬೇಕು ಅಂದರೆ ರಾಯರ ಅನುಗ್ರಹ ಇಲ್ದಿರ, ರಾಯರ ಕೃಪೆ ಇಲ್ದಿರ ನಮ್ಮನ್ನ ಯಾರೂ ಮುಟ್ಟೋಕ್ಕಾಗಲ್ಲ, ಯಾರೂ ನಮಗೆ ಕೆಳಗಡೆ ತಳ್ಳೋಕ್ಕಾಗಲ್ಲ. ಇದಂತೂ ಸತ್ಯ ಫ್ರೆಂಡ್ಸ್, ಹೇಳ್ತಾ ಇದ್ದೀನಿ ನಾನು. ತುಂಬಾ ಕಲಿಯುಗದ ಕಾಮಧೇನು ಅನ್ನೋದು ಅದಕ್ಕೇನೆ ರಾಯರನ್ನ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಇವಾಗ ನನಗೆ ಈ ನಡುವೆ ನನಗೆ ಒಂದೆರಡು ವಾರದಿಂದ ನಾನು ಪೂಜೆ ಮಾಡ್ತಾಯಿದ್ರೆ ನನ್ನ ಮೈಯೆಲ್ಲ ಒಂಥರ ಪೂಜೆ ಮಾಡಬೇಕಾದ್ರೆ ದೇವ್ರ ಮನೇಲಿ ಒಂದು ಫೋಟೋ ಇದೆಯಲ್ಲ, ಆ ರಾಯರು ನಗುಮುಖ ತುಂಬ ನಗುಮುಖ ಇದೆ. ಎಷ್ಟು ಇದಿದೆ ಅಂದರೆ ರಾಯರನ್ನ ನೋಡ್ತಾ ಇದ್ರೆ ಇನ್ನೂ ನೋಡೋಣ ಅಂತ ಅನಿಸುತ್ತೆ ಆ ಫೋಟೋದಲ್ಲಿ. ಅದನ್ನ ನೋಡಿಕೊಂಡು ನಾನು ಪೂಜೆ ಮಾಡ್ತಾಯಿದ್ರೆ ರಾಘಪ್ಪನ ಹತ್ರ ಮೈಯೆಲ್ಲ ವೈಬ್ರೇಷನ್ ಆಗಕ್ಕೆ ಸ್ಟಾರ್ಟ್ ಆಗ್ತಾಯಿದೆ ನನಗೆ ಈ ನಡುವೆ ನಿಜವಾಗ್ಲೂ. ಅದು ಏನೋ ನನ್ನ ಪುಣ್ಯ, ಇಷ್ಟು ವರ್ಷ, ಒಂದು ವರ್ಷ ನಾನು ತಡ್ಕೊಳಕ್ಕಾಗದೇ ಇರೋ ಕಷ್ಟ ಅನುಭವಿಸಿದ್ದೀನಿ, ಕಣ್ಣೀರಲ್ಲೇ ಕೈ ತೊಳೆದಿದ್ದೀನಿ, ಒಂದೊಂದು ಟೈಮ್ ತಿನ್ನೋಕ್ಕೂ ಇರಲಿಲ್ಲ ನಮ್ಗೆ. ಆ ಥರ ನಾನು ಕಷ್ಟ ಎಲ್ಲ ಎದುರಿಸ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್ ನಿಜವಾಗ್ಲೂ. ಆದರೆ ಇವಾಗ ಈ ಡಿಸೆಂಬರು ಜನವರಿಲಿ ನನ್ನ ಕಷ್ಟ ಸ್ಟಾರ್ಟ್ ಆಗಿತ್ತು. ಜನವರಿಯಿಂದ ಡಿಸೆಂಬರ್ವರೆಗೂ ನಾನು ಎಷ್ಟು ಸಲ ಕಣ್ಣೀರು ಹಾಕೊಂಬಿಟ್ಟಿದ್ದೀನಿ. ಪೂಜೆನೇ ಮಾಡಬಾರ್ದು ನಾನು, ಯಾಕೆ ಮಾಡಬೇಕು ರಾಯರಿಗೆ ಪೂಜೆ, ಇಷ್ಟು ಕಷ್ಟ ಕೊಡ್ತಾ ಇದ್ದಾರೆ ನನಗೆ, ತಡ್ಕೊಳಕ್ಕಾಗದೇ ಇರೋಷ್ಟು ಕಷ್ಟ ಕೊಡ್ತಾ ಇದ್ದಾರೆ ನನಗೆ, ಯಾಕೆ ನಾನು ಮಾಡಬೇಕು, ನಾನು ಏನಕ್ಕಾದರೂ ತಂದಿಟ್ಟೆ ನಾನು. ಇವಾಗ ರಾಯರನ್ನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಇಷ್ಟೊಂದು ಕಷ್ಟ ಬಂತು, ನಾನು ಇಷ್ಟೊಂದು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದೀನಿ ನಾನು ಏನಕ್ಕಾದರೂ ನಾನು ರಾಯರನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ನಾನು, ನನಗೆ ಬೇಡವಾಗಿತ್ತಲ್ಲ ನಾನು ಇದನ್ನು ಮಾಡೋದು ಅಂತ ಅನ್ನೋ ಮಟ್ಟಿಗೆ ಬಂದಿದ್ದೀನಿ. ಕೆಲವೊಂದು ವಾರಗಳು ನಾನು ಪೂಜೆನೇ ಮಾಡಿಲ್ಲ, ದೀಪನೂ ಹಚ್ಚಿಲ್ಲ, ಬಿಟ್ಟೇ ಬಿಟ್ಟಿದ್ದೀನಿ ನಾನು. ಬೇಡ, ನನ್ನ ಕಡ್ಡಿ ತಂದು ಕಡ್ಡಿ ಎಣ್ಸೋಕ್ಕೂ ನನ್ನ ಹತ್ರ ದುಡ್ಡಿರಲಿಲ್ಲ, ಆ ಥರ ಪರಿಸ್ಥಿತಿ ಕೂಡ ಬಂತು ನನಗೆ. ಎಣ್ಣೆ ಹಾಕೋಕ್ಕೂ ಎಣ್ಣೆಗೂ ದುಡ್ಡಿರಲಿಲ್ಲ, ಒಂದು ಹೂಕ್ಕೂ ದುಡ್ಡಿರಲಿಲ್ಲ, ಆ ಥರ ಪರಿಸ್ಥಿತಿನೂ ನನಗೆ ಬಂದಿತ್ತು. ಆ ಟೈಮಲ್ಲೆಲ್ಲ ನಾನು ಮಾಡೇ ಇಲ್ಲ ಪೂಜೆನ, ಕೈ ಮುಕ್ಕೊಂಡು ಸುಮ್ಮನೆ ಆಗ್ಬಿಡ್ತಾಯಿದೆ. ಮತ್ತು ಮಾಡೋದೇ ಬೇಡ, ಇಷ್ಟು ಕಷ್ಟ ನನಗೇನು ಕೊಡ್ತಾಯಿದ್ದೀರಾ, ನಿಮ್ಮನ್ನು ಪೂಜೆ ಮಾಡಿದಷ್ಟು ನನಗೆ ಇಷ್ಟು ಕಷ್ಟ ಕೊಡ್ತಾಯಿದ್ದೀರಾ, ನಾನು ಇಷ್ಟು ಕಣ್ಣೀರು ಹಾಕ್ತಾಯಿದ್ದೀನಿ, ತಿನ್ನೋ ಊಟಕ್ಕೂ ಒಂದೊಂದು ದಿನ ಊಟ ಇಲ್ದೇದಂಗೆ ಮಾಡಿದ್ದೀರಾ ನೀವು, ನಿಮ್ಗೆ ಹಚ್ಚೋಕ್ಕೂ ಕಡ್ಡಿ ಇಲ್ಲ, ಕರ್ಪೂರ ಇಲ್ಲ, ಒಂದು ಹೂವು ಇಲ್ಲ ರಾಯರೇ, ನಾನು ಏನಂತ ನಾನು ಮಾಡಲಿ, ನಾನು ಮಾಡೋದೇ ಇಲ್ಲ ಅಂತ ಕೆಲವೊಂದು ದಿನ ನಾನು ಬಿಟ್ಟೇ ಬಿಟ್ಟಿದ್ದೀನಿ ಮಾಡೋಕ್ಕೆ. ಆದರೂ ಮನಸ್ಸು ಕೇಳ್ತಾ ಇರಲಿಲ್ಲ ನಾನು, ಬಿಟ್ಟಾದ್ಮೇಲೂ ನಾನು ಮಾಡಬೇಕು ಅನ್ನಿಸ್ತಾಯಿತ್ತು. ಮನಸ್ಸು ಅಲ್ಲಿ ಮೈಂಡೆಲ್ಲ ಅಲ್ಲೇ ಇರ್ತಾಯಿತ್ತು, ನಾನು ಪೂಜೆ ಮಾಡಬೇಕು, ನಾನು ಏನೋ ಮಾಡಿಲ್ವಲ್ಲ ಮನೇಲಿ, ಏನೋ ಕಳ್ಕೊಂಡಿದ್ದೀನಲ್ಲ ಅನ್ನೋ ಥರ ಬರ್ತಾಯಿತ್ತು ನನಗೆ. ಹಾಗಾಗಿ ನಾನು ಮತ್ತೆ ಹಂಗೆ ಅನ್ಕೊತಾ ಇದ್ದೆ. ಒಂದೆರಡು ವಾರ ಬಿಟ್ಟಾದ್ಮೇಲೆ ಮತ್ತೆ ನಾನು ಪೂಜೆ ಮಾಡ್ತಾಯಿದ್ದೆ. ಆಮೇಲೆ ಕೆಲವೊಂದು ಮೊಬೈಲ್ಗಳಲ್ಲಿ ಮತ್ತು ಈ ಗುರುಗಳು ಮಠದಲ್ಲೆಲ್ಲ ಹೇಳ್ತಾಯಿದ್ರು, ನೀವು ಮಾಡಿರೋ ಪಾಪ ಕರ್ಮಗಳು ಯಾರ್ಯಾರಿಗೆ ಏನೇನು ಮಾಡಿದ್ದೀರಾ ಅದೆಲ್ಲ ತೀರಿಸ್ಕೊಂಡ್ಮೇಲೆನೇ ರಾಯರು ಕಷ್ಟ ಕೊಡೋದು, ಅದೆಲ್ಲ ಮುಗ್ದಾದ್ಮೇಲೆ ನಿಮ್ಗೆ ಒಳ್ಳೆ ದಿನ ಬರೋದು. ಹಂಗಂತ ದೇವ್ರನ್ನ ಯಾವತ್ತೂ ಪೂಜೆ ಮಾಡೋದು ಬಿಡಬೇಡಿ. ದೇವರೇ ಎಲ್ಲ ಮಾಡ್ತಾಯಿದ್ದೀರ, ನೀವೇ ಕಷ್ಟ ಕೊಡ್ತಾಯಿದ್ದೀರ ಅಂತ ಖಂಡಿತ ಪೂಜೆ ಮಾಡೋದಂತೂ ಖಂಡಿತ ಬಿಡೋಕೆ ಹೋಗ್ಬೇಡಿ ಅಂತ ನನಗೆ ಹೇಳಿದ್ರು ಮಠದಲ್ಲಿ. ಆವಾಗ ನಾನೇನು ಮಾಡಿದೆ, ನಾವು ಮಾಡ್ತಾ ಇರೋದು ತಪ್ಪು, ನಾವು ಯಾರ್ಯಾರಿಗೂ ಏನೇನು ಮಾಡಿದ್ದೀವಿ ಅಂತ ನಮಗೆ ಗೊತ್ತಿರುತ್ತೆ, ಅದೆಲ್ಲ ನಾವು ಕಳಿಬೇಕು, ಅದೆಲ್ಲ ಪಾಪ ಕರ್ಮ ಪುಣ್ಯ ಎಲ್ಲ ಹೋಗಬೇಕು, ಹೋದ್ಮೇಲೆ ನಮಗೆ ಇದು ಏನು ಸುಖ ಅನ್ನೋದು ಬರುತ್ತೆ ಅದಂತೂ ಖಂಡಿತ ಅಂತ ತಿಳ್ಕೊಂಡೆ ಫ್ರೆಂಡ್ಸ್. ತಿಳ್ಕೊಂಡು ಮತ್ತೆ ನಾನು ರಾಯರನ್ನ ನಂಬ್ಕೊಂಡು ನಾನು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿ ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡೆ ನಾನು. ಮಂತ್ರಾಲಯಕ್ಕೆ ರಾಯರೇ ನಾನು ನಿನ್ನ ಸನ್ನಿಧಿಗೆ ಬರಬೇಕು, ನಿಮ್ಮನ್ನು ನೋಡಬೇಕು, ಕರ್ಸ್ಕೊಳ್ಳಿ ಕರ್ಸ್ಕೊಳ್ಳಿ ಅಂತ ಅಂಗಲಾಚ್ತಾ ಇದ್ದೆ, ಬೇಡ್ತಾ ಇದ್ದೆ ನಾನು. ಬಟ್ ನನಗೆ ಹೋಗೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ತುಂಬ ಕಷ್ಟನೇ ಬರ್ತಾಯಿತ್ತು ನನಗೆ, ತಿನ್ನೋಕ್ಕೆ ಇಲ್ಲ ಅಂತ ಅಂದಮೇಲೆ ನಮ್ಮ ಮಂತ್ರಾಲಯಕ್ಕೆ ಎಲ್ಲಿಂದ ಹೋಗಲಿ ನಾನು, ಹೆಂಗೆ ಬರುತ್ತೆ ದುಡ್ಡು ಹೋಗೋಕ್ಕೆ ಅನ್ನೋ ಥರ ನನಗೆ ಆ ಮಟ್ಟದಲ್ಲಿ ನಾನಿದ್ದೆ ಫ್ರೆಂಡ್ಸ್. ನಿಜವಾಗ್ಲೂ ನಾನು ಹೇಳ್ತೀನಿ ಫ್ರೆಂಡ್ಸ್ ಮುಂದಕ್ಕೆ. ನಾನು ಇವಾಗ ಬೆಳಗಿನ ಜಾವ 4 ಗಂಟೆಗೇ ಎದ್ಬಿಟ್ಟು, ಬೆಳಗಿನ ಜಾವ 4 ಗಂಟೆಗೇ ಎದ್ಬಿಟ್ಟು ನಾನೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪ್ರತಿಯೊಂದನ್ನು ಮಾಡಿದೆ. ಬಟ್ ನನಗೆ ಇಲ್ಲಿ ಎಲ್ಲ ಮಾಡಿದೆ ಫ್ರೆಂಡ್, ತುಂಬಾ ಟೈಮ್ ಹಿಡೀತದೆ ನನಗೆ ಮಾಡೋ ಅಷ್ಟರಲ್ಲಿ. ಒಂದು 2-3 ಅವರ್ ಆದರೂ ಬೇಕು ನನಗೆ ಹೂವು ಎಲ್ಲ ಹಾಕಿ ಕಂಪ್ಲೀಟಾಗಿ ನಾನು ಪೂಜೆ ಮಾಡೋಕ್ಕೆ. ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಇದು ಅನುಷ್ಠಾನ ವ್ರತ 7 ದಿನದ ವ್ರತದ್ದು ನಾನಿಲ್ಲಿ ಫಸ್ಟು ಮುಗಿಸ್ಕೊಂಬಿಟ್ಟೆ 6 ಗಂಟೆ ಒಳಗಡೆನೆ. ನಾನು ಅದಕ್ಕೆ ಪ್ರಸಾದ ಮಾಡಿ ಇಡೋಕ್ಕಾಗಲಿಲ್ಲ ನನಗೆ ಬೆಳಗ್ಗೆನೆ. ಅದಕ್ಕೆ ನಾನೇನು ಮಾಡಿದೆ, ಒಂದು ಗ್ಲಾಸಲ್ಲಿ ಹಾಲು ಮತ್ತು ಒಂದು ಗ್ಲಾಸಲ್ಲಿ ನೀರು ಇಟ್ಟಿದ್ದೀನಿ, ಹಣ್ಣು ಬಾಳೆಹಣ್ಣು ಇಟ್ಟಿದ್ದೀನಿ. ನಿಮ್ಮ ಕೈಯಲ್ಲಿ ಆದಷ್ಟು ನಿಮಗೆ ಒಬ್ಬೊಬ್ರಿಗೆ ತರೋಂಥ ಶಕ್ತಿ ಇರಲ್ಲ, ಒಂದು 2 ಬಾಳೆಹಣ್ಣು ಇಟ್ಟು ನೀವು ತೆಂಗಿನಕಾಯಿ ಹಿಡ್ಕೊಂಡು ಅನುಷ್ಠಾನ ಮಾಡಿಕೊಂಡು ನೀವು ಏನಂತ ಯಾವುದಕ್ಕೆ ನೀವು ವ್ರತ ಮಾಡ್ತಾಯಿದ್ರಿ ಅಂತ ಕೇಳ್ಕೊಂಡು ಅನುಷ್ಠಾನ ಮಾಡಿಕೊಂಡು ನೀವು ತೆಂಗಿನಕಾಯಿ ಹೊಡೆದು ನೀವು ಪೂಜೆ ಮಾಡಿ. ನಿಮಗೆ ಶಕ್ತಿ ಏನಿದೆ, ದೇವರು ರಾಯರು ನಿಮ್ಗೆ ಏನು ಶಕ್ತಿ ಕೊಟ್ಟಿರ್ತಾರೆ ಅಷ್ಟರಲ್ಲೇ ನೀವು ಮಾಡಿ ವ್ರತ ಶುರು ಮಾಡಿ ಅಂತಲೇ ನಾನು ಹೇಳ್ತೀನಿ. ಅದಕ್ಕೆ ಗೆಜ್ಜೆ ವಸ್ತ್ರ ಹಾಕಬೇಕು ಈ ವ್ರತ ಶುರು ಮಾಡೋಕ್ಕೆ. ಫೋಟೋಗೆ, ರಾಯರ ಫೋಟೋಗೆ ತುಪ್ಪದ ದೀಪ ಹಚ್ಚಬೇಕು. ತುಪ್ಪದ ದೀಪ ಹಚ್ಚಿ ಮತ್ತು ತುಳಸಿ ಹಾಕಿ, ಮಲ್ಲಿಗೆ ಹೂವು ಅಂದರೆ ರಾಯರಿಗೆ ತುಂಬ ಪ್ರಿಯವಾದದ್ದು. ಮಲ್ಲಿಗೆ ಹೂವು ನಾನು ಒಂದು ಸ್ವಲ್ಪನೇ ಮುಡಿಸಿದ್ದೀನಿ, ಯಾಕೆಂದರೆ ಮಲ್ಲಿಗೆ ಹೂವ್ದು ರೇಟು ಬಟ್ಟು ಇಲ್ಲಿ ಸಿಕ್ಕಲಿಲ್ಲ ನನಗೆ. ಅದಕ್ಕೆ ಒಂದು ಮೊಳ ತಂದು ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಸೇವಂತಿಗೆ, ತುಳಸಿ, ಮಲ್ಲಿಗೆ ಹೂವು ಮೂರನ್ನೂ ಹಾಕಿದ್ದೀನಿ. ಮೂರು ಹಾಕಿ ನಾನು ಹಾಲು ಒಂದು ಗ್ಲಾಸಲ್ಲಿ ನೀರು ಇಟ್ಟಿದ್ದೀನಿ, ಬಾಳೆಹಣ್ಣು ಇಟ್ಟಿದ್ದೀನಿ, ತೆಂಗಿನಕಾಯಿ ಅನುಷ್ಠಾನ ಮಾಡಿಕೊಂಡು ಏನಕ್ಕೆ ನಾನು ವ್ರತ ಮಾಡ್ತಾಯಿದ್ದೀನಿ ಅಂತ ತೆಂಗಿನಕಾಯಿ ಹೊಡೆದು ನಾನು ಮಂಗಳಾರತಿ ಮಾಡಿ ಧೂಪ ದೀಪ ಎಲ್ಲ ಹಚ್ಚಿ ನಾನು ಇಷ್ಟು ಮಾಡಿದೆ ಫ್ರೆಂಡ್ಸ್. ನನ್ನ ಕೈಯಲ್ಲಾದಷ್ಟು ರಾಯರು ನನಗೆ ಯಾವ ಥರ ತೋರಿಸಿದ್ರು, ಯಾವ ಥರ ಮಾಡಬೇಕು ನನಗೆ ಗೊತ್ತಿಲ್ಲ. ಬಟ್ ನಾನು ಯಾವ ಥರ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂತು, ರಾಯರು ಯಾವ ಥರ ತೋರಿಸಿದ್ರು ನಾನು ಆ ಥರ ಪೂಜೆ ಮಾಡಿದ್ದೀನಿ. ರಾಯರು ನನಗೆ ಅದಕ್ಕೆ ತಕ್ಕಂತೆ ನನಗೆ ಪ್ರಸಾದ ಕೊಟ್ಟಿದ್ದಾರೆ. ನನಗೆ ತುಂಬ ತೃಪ್ತಿ ಆಯಿತು, ಮನಸ್ಸು ಸಂತೋಷ ಆಯಿತು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್ ನಿಜವಾಗ್ಲೂ.
ಇದನ್ನು ಮುಗಿಸಾದ್ಮೇಲೆ ಆಮೇಲೆ ದೇವ್ರ ಮನೆಗೆ ಹೋಗಿ ನಾನು ಅಲ್ಲಿ ಪೂಜೆ ಮಾಡಿದ್ದೀನಿ. ಅಲ್ಲಿ ಪೂಜೆ ಮಾಡಿದ್ಮೇಲೆ ಆ ರಾಯರು ಅಲ್ಲಿ ನನಗೆ ಹೂ ಪ್ರಸಾದ, ನಾನು ಕೇಳ್ಕೊಂಡೆ ರಾಯರನ್ನ, ರಾಯರೇ ರಾಗಪ್ಪ, ನಾನು ಮಾಡಿರೋ ವ್ರತ ನಿಮ್ಗೆ ಒಪ್ಪಿಗೆ ಆಗಿದೆಯಾ? ನಾನು ಮಾಡಿರೋ ಪೂಜೆ ನಿಮ್ಗೆ ಇವತ್ತು ಒಪ್ಪಿಗೆ ಆಗಿದೆಯಾ? ನಿಮಗೆ ಒಪ್ಪಿಗೆ ಆಗಿದ್ರೆ ನನಗೆ ಯಾವ ಕಡೆಯಿಂದ ಆದರೂ ಆಗಲಿ ಪ್ರಸಾದ ಕೊಡಿ ರಾಗಪ್ಪ ಅಂತ ಕೇಳ್ಕೊಂಡೆ. ಖಂಡಿತ ನನಗೆ ಹೂದ್ದು ಪ್ರಸಾದ ಸುರಿಮಳೆನೇ ನನಗೆ ಬಂತು ಅಂತಲೇ ನಾನು ಹೇಳ್ಬೋದು. ಬಟ್ ಅದು ವಿಡಿಯೋ ಮಾಡೋಕೆ ಹಾಕಿ ತುಂಬ ಹೊತ್ತು ಕೊಡೋದು ಲೇಟ್ ಆಯಿತು, ತುಂಬ ಲಾಂಗ್ ಆಗುತ್ತೆ ವಿಡಿಯೋ ಅಂತ ನನಗೆ ಆ ಹೂವು ಪ್ರಸಾದ ಕೊಡೋ ಟೈಮಲ್ಲಿ ವಿಡಿಯೋ ಆಗಲಿಲ್ಲ. ಕೆಲವೊಂದು ಆಗಿದ್ದಾವೆ, ಅದನ್ನು ಮಾತ್ರ ನಾನು ಇದರಲ್ಲಿ ಹಾಕಿದ್ದೀನಿ, ನೀವು ನೋಡಿ ಅಂತಲೇ ನಾನು ಕೇಳ್ತೀನಿ. ಫ್ರೆಂಡ್ಸ್, ನಾನು ಏನು ಹೇಳ್ತಾ ಇದ್ದೆ ನೋಡಿ, ರಾಯರ ಹತ್ರ ನಾನು ಅನುಷ್ಠಾನ ಮಾಡಿಕೊಂಡು ನಾನು ಏನಕ್ಕೆ ವ್ರತ ಮಾಡ್ತಾಯಿದ್ದೀನಿ ಅಂತ ನಾನು ರಾಯರ ಹತ್ರ ಕೇಳ್ಕೊತಾ ಇದ್ದೀನಿ. ಕೇಳಿಕೊಂಡು ನಾನು ಮಾಡ್ತಾಯಿದ್ದೀನಿ, ವ್ರತ ಸ್ಟಾರ್ಟ್ ಮಾಡಿದ್ದೀನಿ. ಬರೋ 7 ಗುರುವಾರದವರೆಗೂ ಏನಾಯಿತು, ಯಾವ ಥರ ಆಯಿತು ನಂದು ರಾಯರದು ವ್ರತ, 7 ಗುರುವಾರದ್ದು ವ್ರತ ಹೆಂಗಾಯಿತು, ಹೆಂಗೆ ನಡ್ಕೊಂಡು ಬಂತು, ಆ 7 ಗುರುವಾರದಲ್ಲಿ ಒಂದೊಂದು ವಾರದಲ್ಲಿ ಏನೇನಾಯಿತು, ಏನೇನು ಪವಾಡ ಆಯಿತು, ಏನೇನು ಇದಾಯಿತು ಅಂತ ನಾನು ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಯ್ತೀನಿ. ಯಾರಿಗಾದ್ರೂ ಇದ್ರ ಬಗ್ಗೆ ಇನ್ನೂ ಬೇಕು ಅಂದರೆ, ನಾನು ಇವಾಗ ಒಂದು ವರ್ಷದ ಮೇಲಿಂದ ನಂಬಿರೋಳು ನಾನು. ನನ್ನ ಜೀವನದಲ್ಲಿ ಏನೇನಾಯಿತು ಅಂತ ನಾನು ಕೆಲವೊಂದು ಒಂದೊಂದು ಒಂದೊಂದು ವೀಡಿಯೋದಲ್ಲೇ ನಾನು ಹೇಳ್ಕೊಂಡು ಬರ್ತೀನಿ. ಅದು ನಿಮ್ಗೆ ಕೇಳೋಕ್ಕೆ ಇಂಟ್ರೆಸ್ಟ್ ಇದ್ದರೆ ನಾನು ಹೇಳ್ತೀನಿ ಫ್ರೆಂಡ್ಸ್, ಇಲ್ಲ ಅಂದರೆ ಇಲ್ಲ, ಏನು ಇವರು ಇಷ್ಟೊಂದು ಮಾತಾಡ್ತಾರೆ, ಇಷ್ಟು ಇದು ಮಾಡ್ತಾರೆ ಅಂತ ನೀವು ಅನ್ಕೋಬೋದು. ಯಾಕೆಂದರೆ ನನ್ನಂಗೆ ತುಂಬ ಜನ ನೊಂದಿರೋರು ಇರ್ತಾರೆ, ರಾಯರು ಮಾಡ್ತಾ ಇರ್ತಾರೆ, ರಾಯರು ಯಾಕೆ ನಮ್ಮ ಕಡೆ ಕಣ್ಬಿಡ್ತಾ ಇಲ್ಲ, ನಮ್ಗೆ ಯಾಕೆ ಒಳ್ಳೇದು ಮಾಡ್ತಾ ಇಲ್ಲ, ನಮ್ಗೆ ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ, ನಮ್ಗೆ ಯಾಕೆ ಮಾಡ್ತಾ ಇಲ್ಲ ಅಂತೀನಿ ನೀವು ತುಂಬ ಜನ ಅನ್ಕೊತಾ ಇರಬೇಕು. ಅದಕ್ಕೂ ಟೈಮು ಗಳಿಗೆ ಅನ್ನೋದು ಬರಬೇಕು. ನಾವು ಮಾಡಿರೋ ಪ್ರತಿಯೊಂದೂ ಕರ್ಮಗಳೇನಿದೆ ಅದೆಲ್ಲ ಕಳೆದ ಮೇಲೇ ಫ್ರೆಂಡ್ಸ್ ನಮಗೆ ಒಳ್ಳೆ ದಿನ ರಾಯರು ಕೈ ಹಿಡ್ದೆತ್ತಿ ನಮಗೆ ಒಳ್ಳೆ ದಿನ ಕೊಡೋದು ಅಂತಲೇ ನಾನು ಹೇಳ್ತೀನಿ. ಅದು ನೀವೇ ತಿಳ್ಕೊಂಡ್ರೆ ಅದು ನಿಮಗೆ ಒಳ್ಳೆಯದು ಅಂತಲೂ ನಾನು ಹೇಳ್ತೀನಿ. ಆದರೆ ಯಾವತ್ತೂ ರಾಯರನ್ನ ನಂಬಿದ ಮೇಲೆ ರಾಯರನ್ನ ಪೂಜೆ ಮಾಡೋದು ಮಾತ್ರ ಖಂಡಿತ ಬಿಡಬೇಡಿ. ನೀವು ಮಾಡಿ ಒಂದ್ಸಲಿ ನೀವು ರಾಯರು ನಿಮ್ಮನ್ನ ಕೈ ಹಿಡಿದು ಮೇಲೆ ಎತ್ತಿದ್ರೆ ಯಾರಪ್ಪ ಬಂದು ಕೆಳಗಡೆ ತಳ್ಳಿದ್ರು ಅದನ್ನು ತಳ್ಳೋಕ್ಕೆ ರಾಯರು ಬಿಟ್ಕೊಡಲ್ಲ ನಮಗೆ. ಆಮೇಲೆ ನಮ್ಮ ಜೊತೆಲಿ ಇದ್ಕೊಂಡೆ ನಮ್ಮ ಬೆನ್ನಿಂದೆ ಚೂರಿ ಹಾಕ್ಕೊಂಡು ನಮಗೆ ದ್ರೋಹ ಮಾಡಿಕೊಂಡು ನಮ್ಮ ಜೊತೆ ಸುಳ್ಳು ಹೇಳ್ಕೊಂಡು ನಮ್ಮ ಹತ್ರನೇ ಈಸ್ಕೊಂಡು ತಿನ್ಕೊಂಡು ನಮಗೆ ದ್ರೋಹ ಮಾಡ್ತಾ ಇರೋರನ್ನ ಖಂಡಿತ ರಾಯರು ಬಿಡಲ್ಲ. ಆದಷ್ಟು ಬೇಗ ನಮ್ಮಿಂದ ಅವ್ರನ್ನ ದೂರ ಮಾಡ್ತಾರೆ. ಅವ್ರನ್ನ ನಮ್ಮಿಂದ ಯಾವ ರೂಪದಲ್ಲಾದರೂ ಆಗಲಿ, ಜಗಳ ಬರೋದೇ ಆಗಲಿ, ಮನಸ್ತಾಪ ಆಗೋದೇ ಆಗಲಿ, ಅದು ದಿಢೀರಂತ ಇದ್ಕಿದಂಗೆ ನಮ್ಮಿಂದ ದೂರ ಮಾಡೇ ಮಾಡ್ತಾರೆ. ನಮ್ಮ ಮಗಳಿಗೆ ಹಿಂಗೆ ಮಾಡ್ತಾ ಇದೀಯಾ ಈ ಥರ ಅಂತ ಅಂದ್ಬಿಟ್ಟು ಅದಂತೂ ಖಂಡಿತ ನನ್ನ ಜೀವನದಲ್ಲೂ ಆಗಿದೆ. ಅದಂತೂ ಸತ್ಯವಾಗ್ಲೂ ದೂರ ಮಾಡೇ ಮಾಡ್ತಾರೆ. ಇದಂತೂ ಸತ್ಯ, ಇದಂತೂ ರಾಯರ ಪವಾಡ ಅಂತಲೇ ಹೇಳ್ಬೋದು. ಯಾರು ನಮಗೆ ಅಮರ್ಸೋಕ್ಕಾಗಲ್ಲ, ಯಾರು ನಮಗೆ ದ್ರೋಹ ಮಾಡೋಕ್ಕಾಗಲ್ಲ. ಅವ್ರಿಗೆ ತಕ್ಕ ಶಿಕ್ಷೆ ರಾಯರು ಕೊಟ್ಟೇ ಕೊಡ್ತಾರೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್.
ಮತ್ತು ಆಮೇಲೆ ಫ್ರೆಂಡ್ಸ್, ಇನ್ನೊಂದು ಏನು ವಿಷಯ ಅಂತಂದರೆ, ನಾನು ಆ ಕಷ್ಟದಲ್ಲೂ ರಾಯರನ್ನ ಯಾವಾಗೂ ಮೊರೆ ಇಡ್ತಾಯಿದ್ದೆ. ರಾಯರೇ, ನಾನು ಮಂತ್ರಾಲಯಕ್ಕೆ ಬರಬೇಕು, ಒಂದ್ಸಲಿನೂ ನೋಡಿಲ್ಲ, ನನ್ನನ್ನು ಕರೆಸ್ಕೊಳ್ಳಿ ರಾಯರೇ, ನಾನು ಬರಬೇಕು ಬರಬೇಕು ಅಂತ ಅಂದ್ಬಿಟ್ಟು ಯಾವಾಗೂ ರಾಯರ ಹತ್ರ ನಾನು ಹೇಳ್ತಾಯಿದ್ದೆ, ಕೇಳ್ಕೊತಾ ಇದ್ದೆ. ಅದೇ ಥರ ನಾನು ಏನು ಮಾಡಿದೆ, ರಾಯರು ನನ್ನನ್ನು ಕರೆಸ್ಕೊಂಡ್ರು. ನಾನು ನನ್ನ ಫ್ರೆಂಡನ್ನು ಕರ್ಕೊಂಡು ನಾನು ರಾಯರ ಮಠಕ್ಕೆ ಹೋಗ್ಬಿಟ್ಟು ನಾನು ಪೂಜೆ ಮಾಡಿಸ್ಕೊಂಡು ರಾಯರನ್ನ ನೋಡಿಕೊಂಡು ರಾಯರನ್ನ ಕಣ್ಣು ತುಂಬ ತೃಪ್ತಿಯಾಗೋಂಗೆ ನೋಡಿಕೊಂಡು ನಾನು ಬಂದೆ ಫ್ರೆಂಡ್ಸ್. ನಿಜವಾಗ್ಲೂ ಹೇಳಬೇಕು ಅಂತಂದರೆ ತುಂಬ ಸಂತೋಷ ಸಮಾಧಾನ ಆಯಿತು ಅಂತಲೇ ನಾನು ಹೇಳ್ತೀನಿ. ಇವಾಗ ಆಲ್ರೆಡಿ ನಾನು ಹೋಗ್ತಾಯಿದ್ದೀನಿ. ನಾನು ಯಾವಾಗ ಹೋಗಬೇಕು ಅನಿಸುತ್ತೆ ಆವಾಗ ರಾಯರ ಹತ್ರ ಕೇಳ್ಕೊತೀನಿ. ಅಷ್ಟು ಸುಲಭವಾಗಿ ರಾಯರನ್ನ ಮಂತ್ರಾಲಯಕ್ಕೆ ನಾವು ಅಂದ್ಕೊಂಡಂಗೆ ಸುಲಭವಾಗಿ ಹೋಗೋಕ್ಕಾಗಲ್ಲ ಮಂತ್ರಾಲಯಕ್ಕೆ. ರಾಯರ ಅಪ್ಪಣೆ ಕೊಟ್ಟರೆ, ನೀನು ನಮ್ಗೆ ಅಪ್ಪಣೆ ಕೊಟ್ಟರೆ ಬಾ ಅಮ್ಮ ನನ್ನ ಸನ್ನಿಧಿಗೆ ಬಾ ಮಗಳೇ, ನಾನು ನಿಮ್ಗೆ ಅಪ್ಪಣೆ ಕೊಟ್ಟಿದ್ದೀನಿ ಅಂತ ಅಂದ್ರೇ ಅಷ್ಟು ಸುಲಭವಾಗಿ ರಾಯರನ್ನ ನೋಡೋಕ್ಕಾಗಲ್ಲ. ಅಪ್ಪಣೆ ಕೊಟ್ಟರೆ, ಅವ್ರು ಕರ್ಸ್ಕೊಂಡ್ರೇ ನಾವು ಹೋಗೋಕ್ಕಾಗೋದು. ಅವ್ರು ಕರ್ಸ್ಕೊಂಡಿಲ್ಲ, ಅಪ್ಪಣೆ ಕೊಡಲಿಲ್ಲ ಅಂದರೆ ಒಂದು ಉಳ್ಕಡ್ಡಿನೂ ಅಲ್ಲಾಡೋಕ್ಕಾಗಲ್ಲ, ನಾವು ಖಂಡಿತ ನಮ್ಗೆ ಹೋಗೋಕ್ಕಾಗಲ್ಲ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್ ನಿಜವಾಗ್ಲೂ. ಇದು ಬಂದ್ಬಿಟ್ಟು ಫುಲ್ಲು ವಿಡಿಯೋನು ಬಂದ್ಬಿಟ್ಟು ಅನುಷ್ಠಾನದ ವಿಡಿಯೋ ಅಂತಲೇ ಅನಿಸುತ್ತೆ ಫ್ರೆಂಡ್ಸ್. ಇದು ಅದನ್ನೇ ಹಾಕಿದ್ದೀನಿ ಅಂತ ಕಾಣಿಸುತ್ತೆ. ಫುಲ್ಲು ಅದನ್ನೇ ಮಾಡ್ತಾಯಿದ್ದೀನಿ. ರಾಯರ ವ್ರತದ್ದನ್ನು ಅನುಷ್ಠಾನದ್ದೇ ಫುಲ್ ವಿಡಿಯೋ ಇದೆ, ಇದನ್ನು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಜೀವನದಲ್ಲಿ ಇನ್ನೂ ಏನೇನಾಯಿತು, ನನ್ನ ಜೀವನದಲ್ಲಿ ರಾಯರು ಇನ್ನೂ ಏನೇನು ಪವಾಡ ಮಾಡಿದ್ರು, ನನ್ನ ಜೀವನದಲ್ಲಿ ಕಷ್ಟ ಯಾವ ಥರ ಪರಿಹಾರ ಆಯಿತು ಅನ್ನೋದನ್ನು ನಾನು ನೆಕ್ಸ್ಟ್ ಹೋಯ್ತಾ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಮನೇಲಿ ವಾರ ವಾರ ಮಾಡುವಂಥದ್ದು ರಾಯರದು ಪೂಜೆ ಮತ್ತು ನಾನು ಏನು ವ್ರತ ಮಾಡ್ತೀನಿ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಆಮೇಲೆ ಇನ್ನೂ ಹೆಚ್ಚೆಚ್ಚು ಒಳ್ಳೆ ವಿಡಿಯೋಗಳು, ದೇವಸ್ಥಾನದ ವಿಡಿಯೋಗಳು, ಯಾವ್ಯಾವ ದೇವಸ್ಥಾನದ್ದು ಯಾವ್ಯಾವ ಥರ ಇದೆ, ಯಾವ್ಯಾವ ದೇವಸ್ಥಾನದಲ್ಲಿ ಒಳ್ಳೇದಾಗುತ್ತೆ, ಯಾವ್ಯಾವ ದೇವಸ್ಥಾನದಲ್ಲಿ ಏನು ಪವಾಡ ಆಗುತ್ತೆ, ಯಾವ ದೇವಸ್ಥಾನದಲ್ಲಿ ದುಡ್ಡು ತೊಗೊಳ್ಳೋದೇ ಒಳ್ಳೇದು ಮಾಡ್ತಾರೆ, ಕೆಲವೊಂದು ಇನ್ನು ದೇವಸ್ಥಾನದ ವಿಡಿಯೋ ಎಲ್ಲ ಕಂಟಿನ್ಯೂಸ್ ಆಗಿ ಬರುತ್ತೆ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ಮೇಲೆ ಎಲ್ಲ ವಿಡಿಯೋನು ದೇವಸ್ಥಾನದ ವಿಡಿಯೋ ಎಲ್ಲ ಬರುತ್ತೆ. ನಂದು ಬಂದ್ಬಿಟ್ಟು ನರಸಿಂಹಸ್ವಾಮಿ ಕ್ರಿಯೇಷನ್ನು, ಕಮರ್ಷಿಯಲ್ ಟೆಂಪಲ್ಲು, ಬೇರೆ ಎಲ್ಲ ಟೆಂಪಲ್ದು ವಿಡಿಯೋಗಳು ನಾನು ಹಾಕ್ತೀನಿ. ಎಲ್ಲ ಟೆಂಪಲ್ ವಿಡಿಯೋಗಳು ಬರುತ್ತೆ. ನೀವು ಹೆಚ್ಚೆಚ್ಚು ನೋಡಿ ನನ್ನ ಚಾನಲ್ಗೂ ಪ್ರೋತ್ಸಾಹ ಕೊಡಿ, ಹೆಚ್ಚೆಚ್ಚು ನೋಡಿ ನಮಗೂ ಇದು ಮಾಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಖಂಡಿತ ನನ್ನ ಚಾನಲ್ನ ನೋಡಿ ನೀವು, ಒಳ್ಳೊಳ್ಳೆ ವಿಡಿಯೋ ಬರುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನು ಹೇಳಬೇಕು ಅಂದರೆ ಫ್ರೆಂಡ್ಸ್, ಯಾರಿಗಾದರೂ ರಾಯರ ಫೋಟೋ ಬೇಕು ಅಂತಂದರೆ ಮತ್ತು ಜಪಮಾಲೆ ಬೇಕು ಅಂತಂದರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ ನನಗೆ. ನನಗೆ ಬೇಕು ಮೇಡಮ್, ನಮ್ಗೆ ಈ ಥರ ಕಷ್ಟ ಇದೆ, ನನಗೆ ಈ ಥರ ಕಷ್ಟ ಇದೆ ಮೇಡಮ್, ಏನು ಮಾಡಬೇಕು ಅಂತಲೇ ಕೇಳ್ಬೋದು ನೀವು ಕಮೆಂಟಲ್ಲಿ. ನನಗೆ ಗೊತ್ತಿರೋ, ನಾನು ಎಲ್ಲರಿಗೂ ಚಿಕ್ಕೋಳೋ ದೊಡ್ಡೋಳೋ, ದೊಡ್ಡೋರ್ಗೆ ಚಿಕ್ಕೋಳು, ಚಿಕ್ಕೋರ್ಗೆ ದೊಡ್ಡೋಳು, ಏನೋ ನನಗೆ ಗೊತ್ತಿಲ್ಲ. ನನಗೆ ತಿಳಿದ ಮಟ್ಟಿಗೆ ನನಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ವಿಡಿಯೋಗಳಲ್ಲಿ ನೆಕ್ಸ್ಟು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ ಅಂತಲೇ ನಾನು ಹೇಳ್ತೀನಿ.
ಖಂಡಿತ ನೀವು ನೋಡಿ. ಇಲ್ಲಿ ಹೂ ಪ್ರಸಾದ ಆಯಿತು, ನೀವು ನೋಡಿರಬೇಕು. ನೋಡಿ ಫ್ರೆಂಡ್ಸ್, ಹೂ ಪ್ರಸಾದ ಆಗಿರೋದು ಅಂತಲೇ ನಾನು ಹೇಳ್ತೀನಿ. ನೆಕ್ಸ್ಟು ವಿಡಿಯೋಗಳಲ್ಲಿ ಯಾರಿಗಾದರೂ ರಾಯರದು ಫೋಟೋ ಬೇಕು ಅಂತಂದರೆ, ಜಪಮಾಲೆ ಬೇಕು ಅಂತಂದರೆ ಖಂಡಿತ ಕಮೆಂಟಲ್ಲಿ ಹೇಳಿ. ಕರೆಕ್ಟಾಗಿ ಅಡ್ರೆಸ್ ಹಾಕಿ ನಿಮ್ಮದು. ನಾನು ಖಂಡಿತ ನಿಮ್ಮ ಅಡ್ರೆಸ್ಗೆ ನಾನು ಫೋಟೋನೂ ಜಪಮಾಲೆ ಕಳಿಸ್ಕೊಡ್ತೀನಿ. ನೀವು ರಾಯರನ್ನ ನಂಬಿ, ನಿಮ್ಗೇನು ಕಷ್ಟ ಇದೆ, ಕಲಿಯುಗದ ಕಾಮಧೇನು ರಾಗಪ್ಪ, ಪರಿಮಳಾಚಾರ್ಯರು ರಾಗಪ್ಪ, ನೀವು ನಂಬಿ ರಾಯರನ್ನ ನಂಬಿ ಕೆಟ್ಟವರಿಲ್ಲ ರಾಯರನ್ನ ಅಂತಲೇ ನಾನು ಹೇಳ್ತೀನಿ. ರಾಯರನ್ನ ನಂಬಿ ನೀವು ನಂಬಿದ್ರೆ ಖಂಡಿತ ರಾಯರು ನಿಮ್ಮನ್ನೇ ಕೈ ಹಿಡ್ದು ಎತ್ತುತ್ತಾರೆ, ನಿಮ್ಗೆ ಒಳ್ಳೇದು ಮಾಡ್ತಾರೆ. ಇಲ್ಲ ಒಂದಲ್ಲ ಒಂದಿನ ನಿಮಗೆ ಸುಖ ಕೊಟ್ಟೇ ಕೊಡ್ತಾರೆ. ನಿಮಗೆ ತಡ್ಕೊಳಕ್ಕಾಗದೇ ಇರೋ ಸಿರಿ ಸಂಪತ್ತನ್ನು ನಿಮಗೆ ಕೊಡ್ತಾರೆ ಸಾಕು ಅನ್ನೋಷ್ಟು. ನೀವು ಚೆನ್ನಾಗಿರ್ತೀರ. ರಾಯರು ನಂಬಿದ್ರೆ ಯಾವತ್ತೂ ನಮಗೆ ಕೇಡಿಲ್ಲ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಖಂಡಿತ ನೀವು ರಾಯರನ್ನ ನಂಬಿ ನಂಬಿ ನೀವೇನು ಕಷ್ಟ ಇದೆ ನೀವು ಪರಿಹಾರ ಮಾಡ್ಕೊಳ್ಳಿ. ನೆಕ್ಸ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಗೆ ಬೇಕು ಅಂದರೆ, ಯಾರಿಗಾದ್ರೂ ಫೋಟೋ ಜಪಮಾಲೆ ಬೇಕು ಅಂದರೆ ಕಮೆಂಟಲ್ಲಿ ಹಾಕಿ. ನೆಕ್ಸ್ಟ್ ಒಳ್ಳೊಳ್ಳೆ ದೇವಸ್ಥಾನದ ವೀಡಿಯೋ ಬರುತ್ತೆ. ನನ್ನ ಚಾನಲ್ಲು ನೋಡಿ ಹೆಚ್ಚು ಹೆಚ್ಚು ಅಂತಲೇ ನಾನು ಕೇಳ್ಕೊತೀನಿ. ಇನ್ನು ನೆಕ್ಸ್ಟು ಒಳ್ಳೊಳ್ಳೆ ವಿಡಿಯೋ ಹಾಕ್ತೀನಿ. ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಬಿಟ್ಟರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವ್ಯಾವುದು ವಿಡಿಯೋ ಬೇಕು ದೇವಸ್ಥಾನದ್ದು ಅಂತಲೂ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಮಾಡ್ತೀನಿ ಫ್ರೆಂಡ್ಸ್.